ಮರಳು ಸಾಗಾಟದಲ್ಲಿ ತಾರತಮ್ಯದ ವಿರುದ್ಧ ನಮ್ಮ ಹೋರಾಟವೇ ಹೊರತು ಕೂಲಿ ಕಾರ್ಮಿಕರ ವಿರುದ್ಧವಲ್ಲವೆಂದು ರಾಜ್ಯ ಬಿಜೆಪಿ ಘಟಕದ ಉಪಾಧ್ಯಕ್ಷ ಮಾಜಿ ಸಚಿವ ಹರತಾಳು ಹಾಲಪ್ಪ ಹೇಳಿದರು. ನಮ್ಮ ಅಧಿಕಾರದ ಅವಧಿಯಲ್ಲಿ ಯಾವುದೇ ರೀತಿಯ ತೊಂದರೆ ನೀಡುತ್ತಿರಲಿಲ್ಲ. ಆದರೆ ಹಾಲಿ ಶಾಸಕರು ಹಾಲಪ್ಪ ಶಾಸಕರಾಗಿದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ನವರಿಗೆ ಮರಳು ಹೊಡೆಯಲು ಬಿಡುತ್ತಿರಲಿಲ್ಲ ಎಂಬುದು ಶುದ್ಧ ಸುಳ್ಳು. ನಮ್ಮ ಮೇಲೆ ಗೂಬೆ ಕೂರಿಸಬೇಕು ಎನ್ನುವ ಉದ್ದೇಶದಿಂದ ಕೂಲಿ ಕಾರ್ಮಿಕರ ವಿರೋಧಿ ಎಂದು ಬಿಂಬಿಸುತ್ತಿದ್ದಾರೆ. ಕಲ್ಲು ಕ್ವಾರೆ ಹಾಗೂ ಮರಳಿನಿಂದಾಗಿ ಅನೇಕ ಕುಟುಂಬಗಳು ಜೀವನ ಸಾಗಿಸುತ್ತಿದ್ದಾವೆ. ಅವರ ನೋವು ನಮಗೂ ಸಹ ತಿಳಿದಿದೆ. ನಾವು ತಾರತಮ್ಯ ವಿರುದ್ಧವಾಗಿ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ವಿಷಯ ತಿಳಿಸಿದ್ದೇವೆ ಹೊರತು ಕಲ್ಲು ಕ್ವಾರೆ ಮರಳು ನಿಲ್ಲಿಸಬೇಕು ಎನ್ನುವುದು ನಮ್ಮ ಉದ್ದೇಶ ಅಲ್ಲ ಎಂದು ಅವರು ಹೇಳಿದರು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರತ್ನಾಕರ್ ಹೊನಗೋಡು ಮಾತನಾಡಿ, ರಾಜಕಾರಣವನ್ನು ಚುನಾವಣೆ ಸಂದರ್ಭದಲ್ಲಿ ಮಾಡಬೇಕೇ ವಿನಃ ಅಮಾಯಕರ ಮೇಲೆ ರಾಜಕಾರಣ ಮಾಡಬಾರದು. ಇದೇ ರೀತಿ ದಬ್ಬಾಳಿಕೆ ಮುಂದುವರೆದರೆ ಜನರೇ ನಿಮಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸುತ್ತಾರೆ. ನಾವು ಕೃಷಿಯಿಂದ ಬಂದ ಆದಾಯದಲ್ಲಿ ಜನರಿಗೆ ಸಹಾಯ ಮಾಡುತ್ತೇವೆ ವಿನಃ ನಿಮ್ಮ ರೀತಿ ಭ್ರಷ್ಟಾಚಾರದಿಂದ ಬಂದ ಹಣದಲ್ಲಿ ಹಣ ನೀಡಿ ಫೋಟೋ ತೆಗೆಸಿಕೊಳ್ಳುವುದಿಲ್ಲ ಎಂದು ತಿರುಗೇಟು ನೀಡಿದರು.
ಇದರ ಉದ್ದೇಶ ಸ್ಪಷ್ಟಪಡಿಸ್ತೇವೆ. ಅದೊಂದು ವಿಷಯ ಸ್ಪಷ್ಟಪಡಿಸ್ಲಿಕ್ಕಾಗಿ ತಮ್ಮನ್ನು ಕರೆದಿದ್ದೇವೆ. ಈ ಮರಳು ಹೊಡೆಯೋದು ಮುಖ್ಯವಾಗಿ ನಮ್ಮಲ್ಲಿ ಮತ್ತು ಎರಡನೇದು ಕ್ವಾರೆ, ಈ ವಿಷಯದ ಬಗ್ಗೆ ನಾವು ಹಿಂದೆ ಅಧಿಕಾರದಾಗ ಐದು ವರ್ಷ ಇದ್ದೇವೆ ಮತ್ತು ಇವರೆಲ್ಲ ನಮ್ಮ ಜೊತೆಗಿದ್ದರು ಮತ್ತು ಕೆಲವು ವಿರೋಧವಾಗಿ ಇದ್ದರು. ಯಾವತ್ತೂ ಯಾರಿಗೂ ತೊಂದರೆ ಆಗದಿದ್ದ ಹಾಗೆ ನಾವು ಅವ್ರ ಪಾಡಿಗೆ ಹೋಗಿ ಕಂಡೋ ಕಾಣದಿದ್ದಾಗೋ ನಡ್ಕೊಂಡು ಹೋಗ್ತಾ ಇತ್ತು ಹೋಗ್ತಾ ಇತ್ತು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಮ ಈಗಿನ ಹಾಲಿ ಶಾಸಕರು ಒಂದು ಆಪಾದನೆ ಮಾಡ್ಯಾರೆ, ಕಾಂಗ್ರೆಸ್ನವ್ರನ್ನ ಹಾಲಪ್ಪ ಹೊಡೆಯಕ್ಕೆ ಬಿಟ್ಟಿರಲಿಲ್ಲ ಅಂತ. ಇದು ಸತ್ಯಕ್ಕೆ ದೂರವಾದ್ದು. ಟಾರ್ಪಾಲ್ ಮುಚ್ಚಿಟ್ಟಿದ್ರು ಅಂತ ಈಗ ನೋಡಿದೆ ನಾನು, ಕಾಂಗ್ರೆಸ್ನವರೆಲ್ಲ ಟಾರ್ಪಾಲ್ ಮುಚ್ಚಿಟ್ಟಿದ್ರು ಅಂತ ಹೇಳ್ತಾರೆ. ಈ ಥರ ಇಷ್ಟು ಹಸಿ ಸುಳ್ಳು ಹೇಳೋದು ಅವರಿಗೆ ಗೊತ್ತಿದೆ. ಮರಳು ಹೊಡೆಯೋರಿಗೆ, ಲೋಡ್ ಮಾಡೋರಿಗೆ, ಕೂಲಿಕಾರರಿಗೆ ಮತ್ತು ಈ ಕಲ್ಲು ಕೊಯ್ಯೋರಿಗೆ, ಕಲ್ಲು ಕಡಿಯೋರಿಗೆ, ಲೋಡರ್ಸಿಗೆ, ಅನ್ಲೋಡರ್ಸಿಗೆ, ಡ್ರೈವರ್ಸಿಗೆ ಅದ್ರ ಬಗ್ಗೆ ನಮ್ಮ ಕಲ್ಪನೆ ಇದೆ, ಅವ್ರ ಕಷ್ಟ ಸುಖ ಏನು. ನಾವು ಮೊನ್ನೆ ಹೇಳಿರೋದು ಪಾರ್ಶಾಲಿಟಿ ಮಾಡಬೇಡಿ, ಒಬ್ರಿಗೊಂದು ಒಬ್ರಿಗೊಂದು ಮಾಡಬೇಡಿ ಅಂತ ಹೇಳಿ ಬಂದಿದ್ದೇವೆ. ಇದನ್ನ ನಾನು ತಪ್ಪು ಅರ್ಥ ಮಾಡಿಕೊಂಡು, ಇವರು ತಪ್ಪು ಅರ್ಥ ಅಲ್ಲ, ಬೇಕಂತಲೇ ಅರ್ಥ ಆಗಿದೆ, ಅರ್ಥ ಆಗೇ ಮಾತಾಡ್ತಿದ್ದಾರೆ, ಸುಮ್ಮನೆ ನಮ್ಮಲ್ಲಿ ಗೂಬೆ ಕೂರಿಸ್ಬೇಕು ಅಂತ. ಇವರು ಕೆಲವರು ಮಾತ್ರ ಹೊಡಿಬೋದಂತೆ, ಕೆಲವರು ಹೊಡಿಬಾರ್ದಂತೆ. ಇದ್ರ ತಾರತಮ್ಯ ಮಾಡಬೇಡಿ. ಯಾ ಎಲ್ಲರೂ ಕೂಲಿಕಾರರೇ, ಎಲ್ಲರೂ ಡ್ರೈವರೇ, ಎಲ್ಲರೂ ಕ್ಲೀನರೇ. ಅದು ಬಿಟ್ಬಿಟ್ಟು ನಾವೇನೋ ಕೂಲಿಕಾರ ವಿರುದ್ಧ ಅಂತ ಹೇಳಕ್ ಹೊರಟಿದ್ದಾರೆ. ನಾವು ಯಾವತ್ತೂ ಇಲ್ಲ. ಕೇಳಿ, ಯಾರು ಬಂದು ಹೇಳಿ, ಕೇಳಿ ಕೇಳಿ, ಯಾವತ್ತಾದ್ರು ತೊಂದರೆ ಆಗಿತ್ತ ನಾವಿದ್ದಾಗ ಅಂತ. ಇವರು ಎಷ್ಟು ಜನ ಜೈಲಿಗೆ ಕಳಿಸಿದ್ರು ಅನ್ನೋದು ಗೊತ್ತಿದೆ. ಮರಳು ಹೊಡೆಯೋರು, ಜೈಲಿಗೆ ಹೊಡೆಯೋರು, ಕಲ್ಲು ಹೊಡೆಯೋರು ಜೈಲಿಗೆ ಹೋಗಿದ್ರು ಮುನ್ನೂರಕ್ಕಿಂತ ಹೆಚ್ಚು ಜನ. ಮತ್ತೊಂದು ವಿಷಯ, ಇವರು ಸಾಲಿಗೆ ಪಂಚರ್ ಮಾಡಿ ನಿಲ್ಸಿದ್ರು ಗಾಡಿ, ಗಾಳಿ ತೆಗೆದು. ಇದೆಲ್ಲ ಮರ್ತೋಗಿದೆ ಅಂತ ತಿಳ್ಕೊಂಡು ಯಾರು ಸಾಲಿಗೆ ಗಾಡಿ ನಿಲ್ಸಿದ್ರು, ಮೊದಲ ಗಾಡಿನೆಲ್ಲ ಸಾಲಿ ನಿಲ್ಸಿದ್ರು. ನಾವು ಯಾವತ್ತೂ ಆ ಥರ ಮಾಡಿಲ್ಲ. ಅವ್ರಿಗೆ ತೊಂದರೆ ಆದಾಗೆಲ್ಲ ನೋಡೋಕೆ ಕಂಡೋ ಕಾಣ್ದಂಗೆ ಮಾಡ್ಕೊಂಡು ಹೋಗ್ತಾರೆ, ಎಲ್ಲರೂ ಮಾಡ್ಕೊಂಡು ಹೋಗ್ತಾರೆ, ಎಲ್ಲರೂ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿದ್ದೀವಿ. ಅದು ಬಿಟ್ಬಿಟ್ಟು ಯಾವ ಪ್ರಚಾರ ಮಾಡಿ ಸುಳ್ಳು ಹೇಳ್ತಿದ್ದಾರೆ. ಇದನ್ನ ಸ್ಪಷ್ಟೀಕರಣ ಮಾಡೋಣ ಅಂತ ಮಾಡಿದ್ವಿ, ಕರೆದಿದ್ದೀವಿ. ನಾವು ಯಾವ ಕಾರಣಕ್ಕೂ ಹೇಗೆ ಹಿಂದೆಲ್ಲ ನಡ್ಕೊಂಡು ಹೋಗಿತ್ತು ಹಾಗೆ ನಡ್ಕೊಂಡು ಹೋಗ್ಲಿ. ಅದು ಕೂಲಿಕಾರರ ಪ್ರಶ್ನೆ ಇದೆ, ಅದು ಡ್ರೈವರ್ಗಳು, ಕ್ಲೀನರ್ಗಳು ಸಾಲ ಮಾಡಿ ಗಾಡಿ ತೊಗೊಂಡಿರ್ತಾರೆ. ಅವ್ರು ಯಾರು ಭಾರಿ ದೊಡ್ಡ ಬಂಗ್ಲೆ ಕಟ್ಟಿದವ್ರೇನು ಯಾರು ಕಾಣಲಿಲ್ಲ ನನಗೆ. ಮತ್ತು ಇದು ಮಾಫಿಯಾನೂ ಅಲ್ಲ. ಆದ್ರೆ ಇವರು ಪಾರ್ಶಿಯಾಲಿಟಿ ಮಾಡ್ತಾರೆ. ಯಾರು ಬಿ ಜೆ ಪಿ ಓಟ್ ಹಾಕಿದ್ರು ಅಥವಾ ಬಿ ಜೆ ಪಿ ಜೊತೆಗೆ ಹೋಗಿದ್ದಾರೆ, ಬಿ ಜೆ ಪಿಯವರ ಅಥವಾ ಇನ್ಯಾರ್ದು ಅವ್ರಿಗೆ ಆಗದಿದ್ದವರ ಮನೆಗೆ ಊಟಕ್ಕೆ ಹೋಗ್ಯಾರೆ, ಕುರಿ ಹಬ್ಬಕ್ಕೆ ಹೋಗಿದ್ದಾರೆ, ಮದುವೆಗೆ ಹೋಗಿದ್ದಾರೆ ಅನ್ನೋರು ಹುಡುಕಿ ಹುಡುಕಿ ಪೊಲೀಸರ ಮೂಲಕ ಇಂಥವ್ರು ಹೋಗ್ಬೇಕು, ಇಂಥವ್ರ ಗಾಡಿ ಹೊಡಿಬೇಕು, ಇಂಥವ್ರ ಗಾಡಿ ನಿಲ್ಲಿಸ್ಬೇಕು, ಇಂಥವ್ರು ಮಾತ್ರ ಹೊಡಿಬೇಕು ಅಂತ ಮಾಡ್ತಾರಲ್ಲ, ಇದಕ್ಕೆ ವಿರೋಧ ಮಾಡಿದ್ರು. ಇದನ್ನ ಹಾಗೆ ಮಾಡಬೇಡಿ ಅಧಿಕಾರಿಗಳಂತ ಎಸ್ ಪಿ ಹೇಳಿ ಬಂದಿದ್ರು. ಎಸ್ ಪಿ ಹೇಳಿದ್ದು ಅದನ್ನ. ಇವರು ಹಾಲಪ್ಪನ ಮನೆ ಊಟಕ್ಕೆ ಹೋಗಿದ್ರು, ಅಥವಾ ಬಿಜೆಪಿ ಬಹಿರಂಗ ಸಭೆಗೆ ಹೋಗಿದ್ದ, ಅಥವಾ ಯಾರೋ ರತ್ನಾಕರನ ಮನೆ ಊಟಕ್ಕೆ ಹೋಗಿದ್ರು, ಶುಭ ಕಾರ್ಯಕ್ಕೆ ಹೋಗಿದ್ರು, ಇಂಥವ್ರು ಹುಡುಕಿ ಹುಡುಕಿ ಸರೆಂಡರ್ ಮಾಡಿಸಿ ಅವ್ರ ಮನೆಗೆ ಯಾಕೆ ಹೋಗಿದ್ದೆ, ನೀನು ಹೊಡಿಬಾರ ಅಂತ ಪೊಲೀಸರ ಕೈಲಿ ಹೇಳಿಸ್ತಾರೆ. ಎಸ್ ಪಿ ಡ್ಯೂಟಿ ಹತ್ರ ಹೇಳಿಸಿದ್ದಾರೆ. ಇದನ್ನ ನಾವು ಪ್ರಶ್ನೆ ಮಾಡಿದ್ದು, ಅವ್ರು ಹೊಡಿಬಾರ್ದು, ಇವ್ರು ಹೊಡಿ ಹೊಡಿಬಾರ್ದು ಅಂತ ಹೇಳಿದ್ರೆ ಎಲ್ಲರಿಗೂ ಮಾಡಿ ಸಹಾಯ ಮಾಡಿ.
ಎಲ್ರಿಗೂ ಸಹಾಯ ಮಾಡ್ರಿ ಅಂತ.
ಏನೋ ಕಂಡು ಕಂಡು ಅವ್ರು ಸಾಲ ಮಾಡಿರ್ತಾರೆ, ಅವರು ಕಷ್ಟಪಡ್ತಿರ್ತಾರೆ, ಓನ್ ಡ್ರೈವರ್ ಇದ್ದಾರೆ, ಓನ್ ಕ್ಲೀನರ್ ಇದ್ದವ್ ಇದ್ದಾನೆ, ಕೂಲಿಕಾರ ಇದ್ದಾರೆ ಅಂತ ನಾವು ಹೇಳಿದ್ದೇವೆ. ಇವರಿಗೇನು ಗೊತ್ತು, ಇವರು ಪಂಚರ್ ಮಾಡಿದವರು, ಸಾಲಿ ನಿಲ್ಲಿಸಿದವ್ರು ಗಾಡಿಗಳನ್ನ ಕೇಳಿ ಹೋಗಿ ಹೊಸನಗರದಾಗ ಇಲ್ವಾ? ಜೈಲಿಗೆ ಹೋಗಿ ಹೋದ್ರೆ ನಾವು ಇದ್ದ ಒಬ್ಬ ಜೈಲಿಗೆ ಹೋಗಿದ್ನ ಯಾರು ಕಳಿಸಿದೀವ? ಯಾರು ಕಳಿಸಿಲ್ಲ. ಸುಳ್ಳು ಹೇಳಬಾರ್ದು. ಅವ್ರ ಕಾರ್ಮಿಕರು ಕೂಡ ಅರ್ಥ ಮಾಡ್ಕೋಬೇಕು. ಅವ್ರು ಮಾತ್ರ ಈಗ ಯಾರು ಇಲ್ಲಿ ಒಂದು ನಾಲ್ಕು ಜನ ಮಾತಾಡಿದ್ ನೋಡಿದೆ, ಅವ್ರು ಹೇಳ್ಬೇಕು, ಅವರು ಹೊಡಿಲಿ ನಾವು ಹೊಡಿತೀವಿ ಅಂತ. ಇಲ್ಲ ಇಲ್ಲ ಅವ್ರು ನಿಲ್ಲಿಸ್ಬೇಕು ಅಂದ್ರೆ ಅವ್ರು ನಿಲ್ಸಿ ನಮ್ದು ಹೊಡಿತೀವಿ ನಾವು ಮಾತ್ರ ಅಂದ್ರೆ ಇದು ಸರಿಯಲ್ಲ ಅಂತ ತಾರತಮ್ಯದ ಬಗ್ಗೆ ಮಾತಾಡಿದ್ದೀವಿ. ತಾರತಮ್ಯ ಮಾಡಿದ್ರೆ ಕಂಡು ಕಂಡು ನಡ್ಕೊಂಡು ಹೋಗ್ಬೇಕು, ಹೋಗ್ಲಿ ಹೋಗ್ಬೇಕು, ಎಲ್ಲರೂ ಅವ್ರು ಅವ್ರ ಜೀವನ ಮಾಡ್ಕೊಂಡು ಹೋಗ್ಬೇಕು. ಇದು ನಮ್ಮ ನೀತಿ. ಇದು ಸ್ಪಷ್ಟೀಕರಣ ಮಾಡೋದಕ್ಕೆ ಇಷ್ಟ. ಆನೆಗಳು ಕ ಬೈರಾಪುರದವರೆಗೆ ಹೋಗಿದೆ, ಕಣ್ಣೂರು, ತಂಗಳವಾಡಿ, ಹಾಗೆ ಆ ಕಾಡು ಇದೆಯಲ್ಲ, ಆ ಗುಡ್ಡ, ಆ ಬೆಟ್ಟ, ಅದ್ರ ಮೇಲೆ ಸಂಘ ಹೋಗಿದ್ದಾವೆ. ಅದು ತುಂಬ ಬೆಳೆ ಹಾನಿ ಆಗ್ತಾ ಇದೆ, ಆಗಿದೆ. ಅರಣ್ಯ ಇಲಾಖೆ ನಿನ್ನೆ ಡಿ ಎಫ್ ಐಗೂ ಮಾತಾಡಿದ್ವಿ ನಾನು, ನಮ್ಮ ಅಧ್ಯಕ್ಷರು ಎಲ್ಲರೂ. ಮಾಡ್ತಾ ಇದೀವಿ, ಕ್ರಮ ಮಾಡ್ತಾ ಇದೀವಿ ಅಂತಾರೆ. ಕ್ರಮ ಸಾಕಾಗಿಲ್ಲ. ಕೂಡಲೇ ಎಚ್ಚೆತ್ಕೊಂಡು ಸಮರೋಪಾದಿಯಲ್ಲಿ ಅದನ್ನು ಇಲಾಖೆಯವರು ಮತ್ತು ರೈತರು ಸಹಕಾರ ಕೊಡ್ತಾರೆ. ವಾಲಂಟಿಯರ್ಸ್ ಬೇಕಾದ್ರೆ ನಾವು ಕಳಿಸ್ಕೊಡ್ತೇವೆ, ನಮ್ಮ ಪಾರ್ಟಿಯವರು ಕಳಿಸ್ತೇವೆ, ಸ್ಥಳೀಯ ಮುಖಂಡರು, ಗ್ರಾಮ ಪಂಚಾಯತ್ ಸಹಕಾರ ಕೊಡ್ತಾರೆ. ಆನೆಗಳನ್ನು ವಾಪಸ್ಸು ಓಡಿಸುವಂಥ ಪ್ರಯತ್ನ ಆಗಬೇಕು. ನಮ್ಮ ಚೊರಡಿ ಪಂಚಾಯತಿಲೂ ಬಂದು ಅಲ್ಲೂ ತೊಂದರೆ ಆಗಿದೆ.
ಅಥವಾ ಆಮೇಲೆ ಮಂಡಗಟ್ಟ ಗ್ರಾಮ ಪಂಚಾಯತಿ, ಕುರ್ದಾಳ್ ಗ್ರಾಮ ಪಂಚಾಯತಿ, ಅಲ್ಲಿಂದ ಇಲ್ಲಿ ಅಡ್ಡೇರಿ, ನಮ್ಮ ಹೊಸನಗರ ತಾಲೂಕಿನ ಅಡ್ಡೇರಿ, ಬೆಳ್ಳೂರು ಗ್ರಾಮ ಪಂಚಾಯತಿ, ಅಲ್ಲಿವರೆಗೆ ತೊಂದರೆ ಆಗ್ತಾ ಇದೆ. ಅದು ಕೂಡಲೇ ಮಾಡಬೇಕು, ಕ್ರಮ ತಗೋಬೇಕು ಅಂತ ವಿನಂತಿ ಮಾಡ್ತಾರೆ, ಆಗ್ರಹ ಮಾಡ್ತಾರೆ.
ಏನು ಸಾಹೇಬರು ಹೇಳಿದರು ಆ ವಿಷಯ ತಕ್ಕಾಗೆ ಇಲ್ಲಿ ಸ್ಥಳೀಯವಾಗಿ ಕಲ್ಕೊರೆ ವಿಚಾರ ಅಂತ ಬಂದಾಗ ಮರಳು ಮತ್ತೆ ಕಲ್ಕೊರೆ ವಿಚಾರದಲ್ಲಿ ಸಾಹೇಬರು ಹೇಳಿದಂಗೆ ಎಲ್ಲೋ ಒಂದ್ ಕಡೆ ಒಂದಿಷ್ಟು ಜನರಿಗೆ ಈ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ತೊಂದರೆ ಆಗ್ತಿದೆ ಅವರಿಂದ ಅಂತ ಹೇಳಿದಾಗ ನಾವು ಎಸ್ ಪಿ ಅವ್ರ ಲೆವೆಲ್ಗೆ ಹೋಗಿ ಆ ರೀತಿ ತೊಂದರೆ ಕೊಡಬೇಡಿ, ಪಾಪ ಎಲ್ಲರೂ ಬದುಕಲಿ, ಅವರು ಒಂದಿಷ್ಟು ಸಹಾಯ ಮಾಡಲಿ. ಒಂದ್ ವೇಳೆ ಸಣ್ಣ ಪುಟ್ಟ ಕಾನೂನು ತೊಡ್ಕೊಳ್ಳಿ ಇರ್ಬೋದು, ಆದ್ರೆ ಆ ರೀತಿಯವರಿಗೂ ಸಹ ನೀವು ಒಂದಿಷ್ಟು ಸಹಾಯ ಮಾಡಿ ಅವರಿಗೂ ಒಂದು ಬದುಕಕ್ಕೆ ಒಂದು ಹಕ್ಕು ಕೊಡ್ರಿ ಅಂತ ಹೇಳಿ ಗಮನಕ್ಕೆ ತಂದಷ್ಟೇ. ಮತ್ತೆ ನಾವು ಡಿ ಸಿ ಆಫೀಸಿಗೆ ಹೋಗಿಲ್ಲ, ರಾಯಲ್ಟಿ ಆಫೀಸಿಗೆ ಹೋಗಿಲ್ಲ, ಗಣಿ ಇಲಾಖೆಗೆ ಎಲ್ಲೂ ಹೋಗಿಲ್ಲ. ಸಿಕ್ಕಿರೋದು ನಮಗೆ ಎಸ್ ಪಿ ಅವ್ರ ಗಮನಕ್ಕೆ ತಂದು ಹೇಳಿದ, ಅದು ಕೂತು ಮನವಿ ಕೊಟ್ಟಿಲ್ಲ. ಆದ್ರೆ ನಿನ್ನೆ ನಾನು ನೋಡಿದೆ, ಶಾಸಕರು ಏನು ಕಲ್ಪನೆಯವ್ರನ್ನೆಲ್ಲ ಮೀಟಿಂಗ್ ಕರೆಸಿ ಅಲ್ಲಿಗೆ ಕರೆಸಿ ಅವರು ಒಳ್ಳೆ ಸಭೆ ಮಾಡಕ್ ಕರೆಸ್ದಂಗೆ ಮಾಡಿ ಅವ್ರನ್ನ ಕೆಳಗಡೆ ನಿಲ್ಲಿಸಿ ಇವ್ರ ಮೇಲ್ಗಡೆ ನಿಂತ್ಕೊಂಡು ಭಾಷಣ ಮಾಡಿದ್ದಾರೆ. ಇಲ್ಲ ಅವ್ರು ಹೋಗಿ ಮನವಿ ಕೊಟ್ಟಿದ್ದಾರೆ ಡಿ ಸಿ ಆಫೀಸಿಗೆ ಮತ್ತೆ ಎಸ್ ಪಿ ಆಫೀಸಿಗೆ ಮತ್ತೆ ಗಣಿ ಇಲಾಖೆಗೆ ಮತ್ತೆ ಲೋಕಾಯುಕ್ತರಿಗೆ ಅಂತ ಹೇಳಿದ್ದಾರೆ. ಆ ಮನವಿ ಎಲ್ಲಿ ಕೊಟ್ಟಿದ್ದೆ ತೋರಿಸ್ಬಿಡ್ಲಿ, ಯಾಕಂದ್ರೆ ಅವ್ರು ಎಷ್ಟು ಸುಳ್ಳು ಹೇಳ್ತಾರೆ ಅಂದ್ರೆ ಇದರಲ್ಲೇ ಮೇಲ್ನೋಟಕ್ಕೆ ಕಾಣುತ್ತೆ. ಪಾಪ ಅಮಾಯಕರನ್ನ ನಾವ್ ಯಾಕೆ ಇಷ್ಟು ಸ್ಪಷ್ಟನೆ ಕೊಡ್ತಾ ಇದ್ವು ಅಂದ್ರೆ, ಅಮಾಯಕ ಕಲ್ಕೊರೆಯವ್ರನ್ನ ಮತ್ತೆ ಲಾರಿ ಮಾಲೀಕರನ್ನ ಅವ್ರನ್ನ ಬ್ಲಾಕ್ ಮೇಲ್ ಮಾಡಿ ಅವ್ರ ಕಡೆಯವರು ಮತ್ತೆ ಅವರು ಸೇರಿ ಇದನ್ನ ತಿರ್ಚ ಅಂತ ಕೆಲಸ ಮಾಡಿದ್ದಾರೆ. ಇಲ್ಲ ಹಾಲಪ್ಪನವರು, ರತ್ನಾಕರ್ ಅವರೆಲ್ಲ ಮತ್ತೆ ಬಿಜೆಪಿ ಅವರೆಲ್ಲ ಹೋಗಿ ಅಲ್ಲಿ ಮೇಲೆ ಅಧಿಕಾರಿಗಳಿಗೆ ದೂರು ಕೊಟ್ಟು ಬಂದಿದ್ದಾರೆ. ಆ ಕಾರಣಕ್ಕಾಗಿ ನಿಮ್ಮವೆಲ್ಲ ನಿಂತಿದ್ದಾವಪ್ಪ, ನಾನೇನು ನಿಮಗೆ ತೊಂದರೆ ಮಾಡಿಲ್ಲ ಅಂತ ಹೇಳಿ. ಅವ್ರು ಎಲ್ಲಿ ಬೇಕಾದ್ರೂ ಬಂದು ಪ್ರಮಾಣ ಮಾಡಲಿ, ನಾವು ಪ್ರಮಾಣ ಮಾಡಕ್ ತಯಾರು. ಈ ಕ್ಷಣದಾಗೂ ನಾವು ಕಲ್ಕೊರೆಯ ಪರವಾಗಿದ್ವು, ಹಿಂದೂ ಕಲ್ಕೊರೆಯ ಪರವಾಗಿದ್ದರು, ಸಾಹೇಬರ ಸಮೇತ ಹಿಂದೆ ಇದ್ದಾಗ ನಾವು ಕಾಂಗ್ರೆಸ್ ಅಲ್ಲಿ ಇದ್ದಾಗಲೂ ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗಲೂ ಸಹ ಎಲ್ಲೂ ಸಹ ತೊಂದರೆ ಆಗಿಲ್ಲ. ಒಂದ್ ವೇಳೆ ತೊಂದರೆ ಆದರೆ ಈ ರೀತಿಯ ಘಟನೆಗಳು ನಡಿಬೇಕಾಯ್ತಲ್ಲ. ಹಾಗಾಗಿ ಯಾವಾಗಲೂ ಸಹ ಅವರು ಒಂದು ಕೂಲಿ ಕಾರ್ಮಿಕರು ಮತ್ತೆ ಶ್ರಮ ಪಡಂತ ಶ್ರಮಜೀವಿಗಳ ಪರವಾಗಿದ್ದಂಥವ್ರು. ಹಾಗಾಗಿ ಅವತ್ತು ತೊಂದರೆ ಆಗಿರಲ್ಲ. ಹಿಂದೆ ಕಾವಡ್ ತಿಮ್ಮಪ್ಪನವ್ರ ಜೊತೆ ಇದ್ದಾಗಲೂ ಸಹ ನಾವೆಲ್ಲ ಇದ್ದಾಗ ಅದು ಆಗಿರಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಬೆಳವಣಿಗೆ ನಡೆಯೋದ್ರಿಂದ ನಾವು ಮೊನ್ನೆ ಸಾಕಷ್ಟು ಜನ ನಮ್ಮ ಗಮನಕ್ಕೆ ತಂದಿರೋದಕ್ಕೋಸ್ಕರ ಹೋಗಿ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದರು. ಆ ವಿಚಾರವಾಗಿ ಇವರು ಅದು ಹೋಗಿ ಬಂದಿರೋದು ಒಂದೇ ವಿಷಯಕ್ಕೆ ಇವರು ಇಷ್ಟೆಲ್ಲ ಕಲ್ಕೊರೆ ಮೀಟಿಂಗ್ ಸೇರಿಸಿ ನೀವು ಕ ಪೊಲೀಸ್ ಇಲಾಖೆ ಮುಖಾಂತರ ಅವ್ರು ನಿಲ್ಲಿಸಿ ಅಲ್ಲಿ ಕರೆಸಿ ಅಲ್ಲಿಂದ ಇಪ್ಪತ್ತೈದನೇ ತಾರೀಕು ತನಕ ಎಲ್ಲ ಕಲ್ಕೊರೆ ಮಾಡೋದು ಬೇಡ, ಶಾಸಕರು ಬಂದು ನಾವು ಹೇಳಿದ ಮೇಲೆ ಶುರು ಮಾಡ್ಬೇಕು ಅಂದ್ರು. ಆಮೇಲೆ ಮೊನ್ನೆ ಏನಾಯ್ತು, ಇಲ್ಲ ನಾವು ಆ ರೀತಿ ಹೇಳಿಲ್ಲ, ನಾವು ಒಂದು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ವಿ, ಇಲ್ಲೇ ನಾವು ಹೋರಾಟ ಮಾಡಬೇಕಾಗುತ್ತೆ. ಮತ್ತೆ ಸಾಹೇಬ್ರು ಹೇಳಿದ್ರು ನಾವು ಆ ರೀತಿ ಹೇಳಿಲ್ಲ, ನಾವು ಹಂಗೇನಾದ್ರು ಆದ್ರೆ ಎಸ್ ಬಿ ಅವ್ರು ಇಲ್ಲಿ ಬರತ್ತೆ ಅನ್ಕೊಳ್ಬೇಕಾದ್ರೆ ಕರ್ಸಲ್ಲ, ನಾವು ಹೇಳಿರೋದು ಸಹಾಯ ಮಾಡ್ರಿ ಅಂತೇಳಿ, ನಾವು ನಿಲ್ಸಿ ಅಂತ ಹೇಳಿ ಮಾಡಿದ್ರೆ ಮತ್ತೆ ಅಕ್ರಮ ಮಾಡಿದ್ರೆ ಸಮೇತ ನಾವೆಲ್ಲೂ ಚಕರ ಎತ್ತಿಲ್ಲ ಅಂತೇಳಿ, ಯಾರೇ ಆದ್ರೂ ಸಮೇತ ಸ್ವಲ್ಪ ಸಹಾಯ ಮಾಡ್ಲಿ, ಪಾಪ ಬದುಕಳ್ಳಿ ಅಂತೇಳಿ. ಆ ಕಾರಣಕ್ಕೋಸ್ಕರ ಈ ಶಾಸಕರು ಈ ರೀತಿಯ ಅಮಾಯಕರ ಮೇಲೆ ದೌರ್ಜನ್ಯ ಮಾಡಿ ಅವ್ರನ್ನ ಬಳಸ್ಕೊಂಡು ರಾಜಕಾರಣ ಮಾಡೋದು ಬೇಡ. ರಾಜಕಾರಣ ಮಾಡಿ, ನೀವು ಚುನಾವಣೆ ಬಂದಾಗ ರಾಜಕಾರಣ ಮಾಡೋಣ. ಆದರೆ ಇಂಥ ಕೂಲಿ ಕಾರ್ಮಿಕರನ್ನ, ಲಾರಿ ಮಾಲೀಕರನ್ನ, ಪಾಪ ಅಮಾಯಕರನ್ನ ಬಳಸ್ಕೊಂಡು ನೀವು ಅಧಿಕಾರ ದುರುಪಯೋಗ ಪಡಿಸಿದ್ದು ರಾಜಕಾರಣ ಬೇಡ ಅನ್ನೋದು ನಮ್ಮ ಉದ್ದೇಶ. ಮತ್ತು ನಮ್ಮ ಯಾವತ್ತೂ ಸಹ ಇನ್ನು ಮುಂದಿನ ದಿನಗಳಲ್ಲೂ ಸಹ ನಾವು ಅವ್ರ ಪರವಾಗಿ ಇದ್ದಂಥವ್ರು, ಹೋರಾಟ ಮಾಡೋಕ್ಕೂ ಸಹ ನಾವು ಸಿದ್ಧವಾಗಿದ್ದಾರೆ. ಇನ್ನೊಂದು ಹೇಳಿದ್ದಾರೆ, ಏ ಅವ್ರು ಯಾಕೆ ಹಿಂಗೆ ಮಾಡ್ತಾರ ಮರ್ಯ, ಎಲ್ಲರೂ ಕಲ್ಕೊರೆರಿಗೆ ಒಂದು ವಿಷಯ ಸಗಣಿ ಗಿಣಿ ಬೇಕಾದ್ರೆ ಹೊಯ್ಕೊ ಕೊಟ್ಟು ಬರೋ ಮರ್ಯ ಅಂತ. ನಾವು ವರ್ಗಾವಣೆಯಲ್ಲಿ ಗುತ್ತಿಗೆದಾರರ ಹತ್ರ ಸಗಣಿ ತಗೊಂಡು ತಿನ್ನೋ ಅಂಥದ್ದಾಗಿದ್ರೆ ನಾವು ಭಾಳ ಅಷ್ಟಿದ್ವು. ಸಾಹೇಬರು ಸಹ ಹಂಗಿರೋದ್ರಿಂದ ಭಾಳ ಲೆವೆಲೇ ಇರ್ತಿದ್ರು. ಆದರೆ ಈಗ ಯಾರು ತಗೊಂಡು ಬಾಚಿ ತಿಂತಾ ಇದಾರೆ ಅಂತ ಇಡೀ ಕ್ಷೇತ್ರದ ಜನ ಗೊತ್ತಿದೆ. ಇಡೀ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಗಣಿ ಯಾರು ಬಾಚಿ ತಿಂತಾ ಇದಾರೆ ಅಂತೇಳಿ. ಈಗ ಹಿಂದೆ ಆಗಿದ್ರಿ ನೀವು, ಈಗ ಎರಡು ವರ್ಷದಿಂದ ಈಗ ಹೆಂಗಿದ್ರಿ ಅಂತ ಜನ ಗೊತ್ತು. ಆದರೆ ನಾವು ಎಲ್ಲೋ ಒಂದು ಕಡೆ ಕೃಷಿ ಮಾಡಿದಂಥ ಆದಾಯದ ಬಂದಿರೋಂಥದ್ರಲ್ಲಿ ನಾವು ಜನರಿಗೆ ಸ್ವಲ್ಪ ಸಹಾಯ ಮಾಡಿದ್ರು ಸಹ ಗೊತ್ತಿದ್ದು ಗೊತ್ತಿದ್ದಂಗೆ ಮಾಡ್ತೇವೆ. ನಿಮ್ಮಂಗೆ ಐನೂರು ರೂಪಾಯಿ ಕೊಟ್ಕೊಂಡು ಫೋಟೋ ಹೊಡೆದು ಐವತ್ತು ಸಾವಿರದಂಗೆ ಪೋಸ್ಟ್ ಕೊಡ ಅಂತಾರೆ, ಅದು ಯಾವುದೋ ಭ್ರಷ್ಟಾಚಾರ ದುಡ್ಡಲ್ಲಿ. ಹಾಗಾಗಿ ಇವು ನಿಮ್ದೆಲ್ಲ ಹೇಳಕ್ ಹೋದ್ರೆ ಇನ್ನೂ ಗಂಟೆಗಟ್ಟಲೆ ಇದೆ. ಹಾಗಾಗಿ ಸಾಹೇಬರ ಕೂರ್ಸಿಂದ ಮುಂದೆ ಹೇಳೋ ಅಂತ ಕಾಲ ಬರುತ್ತೆ, ಹೇಳೋಣ.
ಮುಂದೆ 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 ಹೇಳು. ಒಂದು
ಆದರೆ ಎಲ್ಲ ಒಂದ್ ಕಡೆ ಈ ಬರೋಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬಂದಿದೆ. ಈ ಕಾರಣಕ್ಕೋಸ್ಕರ ಅವರ ನಾಯಕತ್ವದಲ್ಲಿ ಅವರ ಭ್ರಷ್ಟಾಚಾರ ನೋಡಿ ಎಲ್ಲ ಎಲ್ಲೋ ಒಂದ್ ಕಡೆ ಮತದಾರ ಹಿಂಸರಿತಾ ಇದ್ದಾರೆ ಇವರ ನಾಯಕತ್ವ ಒಪ್ಪಲ್ಲ. ಈಗ ಈ ಮಳಲು ಮತ್ತೆ ಕ್ವಾರೆಯನ್ನ ವಿಚಾರ ಇಟ್ಕೊಂಡು ಒಂದಿಷ್ಟು ಇದನ್ನ ಅಪಪ್ರಚಾರ ಮಾಡೋಣ ಅನ್ನೋ ದೃಷ್ಟಿಯಿಂದ ಅವರು ಮಾಡ್ತಾ ಇದ್ದಾರೆ. ಇದು ಖಂಡಿತ ಅವ್ರಿಗೆ ಗೊತ್ತಿದೆ, ಕಲ್ಕೊರೆಯರಿಗೆ ಗೊತ್ತಿದೆ, ಮಳಲಾರ್ಯರಿಗೆ ಗೊತ್ತಿದೆ. ಹಿಂದೆ ಹಲ ಸಾಹೇಬರಿದ್ದಾಗ, ಹಾಲಪ್ಪ ಸಾಹೇಬರು ಇರ್ಬೇಕಾದ್ರೆ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ. ನಿಮ್ಮ ಎದುರುಗಡೆ ಬಂದಾಗ ಅನಿವಾರ್ಯ ಬದುಕಿಗೋಸ್ಕರ ಅವರು ನೀವು ಹೇಳಿದ್ಕು ಅಂತ ಹೇಳಿರ್ಬೋದು, ಆದ್ರೆ ಅವ್ರ ಆತ್ಮಸಾಕ್ಷಿ ಗೊತ್ತಿದೆ, ಇದು ಇವ್ರು ಯಾರಿಗೂ ತಪ್ಪಿಲ್ಲ, ಅವ್ರು ನಮ್ಮ ಪರವಾಗಿ ಅದಾರೆ, ಇದು ಒಳಾಂತರ ಎಲ್ಲ ನಿಮ್ದೇ ಸಂಚು ಅಂತ ಹೇಳಿ ಇದ್ದಾರೆ. ಯಾಕಂದ್ರೆ ನಿನ್ನೆ ನಾನು ನೋಡಿದೆ ವಿಡಿಯೋದಲ್ಲಿ, ಏ ನಾನೇನಾದ್ರು ದುಡ್ಡು ತಗೊಂಡೇನ ಅಥವಾ ಅಧಿಕಾರಿಗಳಿಗೆ ಕೊಟ್ಟಿದೆ, ಅವರು ಕೊಟ್ಟರಿಗೆ ಆತ್ಮಸಾಕ್ಷಿಗೂ ಪ್ರಶ್ನೆ ಮಾಡ್ಕೊಳ್ಳಿ, ತಗೊಂಡರ ಆತ್ಮಸಾಕ್ಷಿಗೂ ಪ್ರಶ್ನೆ ಮಾಡ್ಕೊಳ್ಳಿ, ಆವಾಗ ಅದು ಗೊತ್ತಾಗುತ್ತೆ. ಹಾಗಾಗಿ ನಿಮ್ಮನ್ಗೆ ಸಗಣಿ ತಿನ್ನ ಬಾಚ ಅಂತ ದುಸ್ಥಿತಿ ನಮಗೆ ಬಂದಿಲ್ಲ. ಅವರವ್ರದೇ ಆದಂಥ ಉದ್ಯೋಗಗಳು ಅದಾವೆ. ಹಾಗಾಗಿ ನಾವು ಮಾಡಿ ಬರ್ತಾ ಅಂತ ಗೊತ್ತಿದೆ. ಆದರೆ ನಿಮಗೆ ಜನ ಕೊಟ್ಟ ಅಧಿಕಾರದ ಮೇಲೆ ಆಮೇಲೆ ನೀವೀಗ ಏನು ಮಾಡ್ತಾ ಇದೀರಿ ಅಂತ ಜನರ ಬಾಯಲ್ಲಿ ಇದೆ. ನಿಮ್ಮ ಏನು ಅಧಿಕಾರ ಕೊಟ್ಟ ಐತಿ, ನೀವು ಯಾವ ರೀತಿ ದಬ್ಬಾಳಿಕೆ ಮಾಡ್ತೀರಿ, ಮುಂದಿನ ದಿನಗಳಲ್ಲಿ ನಿಮ್ಗೆ ಜನ ಪಾಠ ಕಲಿಸ್ತಾರೆ ಅಂತ ಹೇಳ್ತಿದ್ದೀನಿ. ಮತ್ತೆ ಕಲ್ಕೋರರು ಮತ್ತೆ ಮರಳುದಾರರು ಇರ್ಬೋದು ಅಥವಾ ಲಾ ಕ್ವಾರೆಯರ್ ಇರ್ಬೋದು, ನೀವು ಯಾವ ಕಾರಣಕ್ಕೂ ಹೆದರಬೇಡಿ. ನೀವು ನಿಮ್ಮ ಬೆಂಬಲಕ್ಕೆ ನಮ್ಮ ಪಕ್ಷ ಇದೆ, ಸಂಸದರಿದ್ದಾರೆ, ನಮ್ಮ ಮಾಜಿ ಸಚಿವರಿದ್ದಾರೆ, ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರೆಲ್ಲ ಇಲ್ಲೇ ಇದ್ದಾರೆ. ನಿಮ್ಮೆಲ್ಲ ಸಂಪೂರ್ಣ ನಿಮ್ಮ ಬೆಂಬಲಕ್ಕೆ ನಾವು ಇದು, ನೀವು ಯಾವುದೇ ರೀತಿಯಲ್ಲಿ ಹೆದರ್ಬೇಡ್ರಿ, ಯಾವುದೇ ರೀತಿಯಲ್ಲಿ. ಆದರೆ ಅವ್ರ ಸಹಕಾರ ತಗೊಳ್ಳಿ, ನಾವು ಅದಕ್ಕೆ ಬೇಡ ಅಂತ ಹೇಳಲ್ಲ. ಆದರೆ ಈ ರೀತಿಯ ದಬ್ಬಾಳಿಕೆಗಳಿಗೆ ನೀವು ಬೆಂಡಾಗಕ್ಕೆ ಹೋಗ್ಬೇಡ್ರಿ. ನಿಮ್ಮ ನೀವೇನು ಮುಂಚೆ ಮಾಡ್ತಾ ಇದ್ದೀರಿ ಅದೇ ರೀತಿ ನಿಮ್ಮ ಕಲ್ಪನೆಗಳು, ಮರಳಾರಿಗಳು ನಡೀಲಿ. ನಿಮ್ಮ ಸಹ ನಿಮ್ಮ ಬದುಕಿಗೆ ನಮ್ದು ಯಾವತ್ತೂ ನಮ್ಮ ಸಹಕಾರ ಇರ್ತೈತೆ. ಈ ಮೂಲಕ ಈ ನಿಮ್ಮ ಮೂಲಕ ನಾವು ಅವರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಧೈರ್ಯವಾಗಿ ಕೆಲಸ ಮಾಡಿ.
ಅದನ್ನೇ ಮೊನ್ನೆ ಎಸ್ ಪಿ ಅವರಿಗೆ ಹೋಗಿ ಹೇಳಿರೋದು.
ಪರವಾಗಿ.
ಅದನ್ನೇ ನೀವೆಲ್ಲರೂ ಈ ರೀತಿಯ ತೊಂದರೆ ಕೊಟ್ಟು ಕಲ್ಪನೆ ಮತ್ತೆ ಮಳಲೆಲ್ಲ ನಿಲ್ಲಿಸಿದ್ರೆ ಇಲ್ಲಿ ಲೋಕಲ್ ಅವ್ರು, ಯಾಕಂದ್ರೆ ಮೂವತ್ತು ಕಿಲೋಮೀಟರ್ ಒಳಗಡೆ ಕೊಡ ಅಂತ ಅವ್ರು ಮಳಲು ಮತ್ತೆ ಕಲ್ಲು ಗ್ರಾಹಕರಿಗೆ ತೊಂದರೆ ಆದ್ರೆ ನಾವು ಅನಿವಾರ್ಯ ಹೋರಾಟ ಮಾಡಕ್ಕೆ ಇಳಿಬೇಕಾಗುತ್ತೆ ಕಲ್ಪನೆ ಮತ್ತೆ ಮಳಲಾರಿ ಪರವಾಗಿ ಅಂತ ಹೇಳುವು. ಆದ್ರೆ ಇದ್ರ ನೀವು ಅದ್ರ ವಿರುದ್ಧವಾಗಿ ಹೇಳಿದ್ದಾರೆ, ಅವರಿಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ಅದು ಯಾವುದೇ ರೀತಿಯಲ್ಲಿ ಅವ್ರ ಪರವಾಗಿ ನಾವು ಹೋರಾಟ ಮಾಡಕ್ಕೆ ಸಿದ್ಧವಾಗಿ.
ಭಾಳ ವರ್ಷಗಳು, ನಲವತ್ತು ವರ್ಷದ ಬೇಡಿಕೆ ತ್ಯಾಗರ್ತಿಯಲ್ಲಿ ಒಂದು ಗ್ರಿಡ್ ಮಾಡಬೇಕು ಅಂತ. ಅದು ನಮ್ಮ ಕಾಲದಾಗ ಸ್ಯಾಂಕ್ಷನು ಆಯಿತು, ಶಂಕುಸ್ಥಾಪನೆ ಆಯಿತು, ಟೆಂಡರ್ ಆಯಿತು, ಕೆಲಸನೂ ಪ್ರಾರಂಭ ಆಯಿತು, ಆಗಿದೆ. ಈಗ ಕೆಲಸ ಬೇಗ ಆಗಬೇಕು. ಆದರೆ ಅದನ್ನು ಲೈನ್ ತೊಗೊಂಡೋಗ್ಬೇಕಾದ್ರೆ ಕೊಪ್ಪ ಮತ್ತು ಬಾಳೆಗುಂಡಿ, ಜಿಗಳೆ ಮನೆ ಜಿಗಳೆ ಮನೆ ಮತ್ತು ಕೊಪ್ಪ ಅಲ್ಲಿ ರೈತರ ಸ್ಟ್ರೈಟ್ ಹೊಲದ ಮೇಲೆ, ಗದ್ದೆ ಮೇಲೆ ಹೋಗ್ತದೆ, ಗದ್ದೆ ತೋಟ ಮಾಡೋ ಜಾಗದ ಮೇಲೆ.
ಬಾಳೆಗುಂಡಿ ಜಿಲ್ಲೆ.
ಅದು ಹಾಗೆ ಮಾಡಬಾರ್ದು ಅಂತ ನಾವಿದ್ದಾಗಲೇ ನಮ್ಮ ನಾನು ಮೀಟಿಂಗ್ ಮಾಡಿದ್ದೆ. ಮತ್ತು ನಾನು ಲೋಕಸಭಾ ಸದಸ್ಯರು ಅಧಿಕಾರಿಗಳ ಮೂಲಕ ಡಿ ಸಿ ಆಫೀಸಲ್ಲೂ ಮೀಟಿಂಗ್ ಮಾಡಿದ್ವಿ. ಅದು ಅರಣ್ಯದ ಅಂಚಿಗೆ ರಸ್ತೆಯ ಪಕ್ಕದಲ್ಲಿ ರೈತರ ಜಮೀನಿಗೆ ತೊಂದರೆ ಆಗದಂಗೆ ತೊಗೊಂಡು ಹೋಗ್ಬೇಕು ಅಂತ ತೀರ್ಮಾನ ಆಗಿತ್ತು. ಈಗ ನಿನ್ನೆ ಮೊನ್ನೆ ಹೋಗಿ ಮೊನ್ನೆ ಪೊಲೀಸರು ಇಟ್ಕೊಂಡು ಗದ್ದೆ ಬೈಲಾಗ, ನಡುವು ಗದ್ದೆ ಬೈಲಾಗ ತೊಗೊಂಡು ಹೋಗೋ ಪ್ರಯತ್ನ ನಡೆದ್ರೆ ಯಾವ ಕಾರಣಕ್ಕೂ ಆ ಥರ ಮಾಡಬಾರ್ದು. ಅರಣ್ಯದ ಅಂಚಿಗೆ, ಜಮೀನಿನ ಅಂಚಿಗೆ, ರಸ್ತೆಯ ಪಕ್ಕದಲ್ಲಿ ತೆಗೆದುಕೊಂಡು ಹೋಗಿ ಬೇಗ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ. ರೈತರಿಗೆ ತೊಂದರೆ ಆಗಬಾರ್ದು. ಅದು ರೈತರಿಗಾಗಿ ಗ್ರಿಡ್ ಮಾಡ್ತಿರೋದು, ರೈತರು ಸಹಕಾರ ಕೊಡೋಕೆ ರೆಡಿ ಇದ್ದಾರೆ. ಆದರೆ ಅವ್ರು ಗಲ್ ಹಿಂದಿನ ಕಾಲದಾಗ ಯಾವುದೋ ಕಾಲದಾಗ ಅವಾಗಂತ ಅವೇರ್ನೆಸ್ ಇರಲಿಲ್ಲ, ತೋಟ ಮನೆ ಕಲ್ಪನೆ ಇರಲಿಲ್ಲ, ಬರೀ ಭತ್ತ ಬೆಳ್ಕೊಳ್ಳೋರು ಗದ್ದೆ ಮೇಲೆ ಹಿಂದೆ ತೊಗೊಂಡೋಗಿದ್ದಾರೆ ಅರವತ್ತು ವರ್ಷದ ಹಿಂದೆ. ಈಗಲೂ ಆ ಪದ್ಧತಿ ಕೈ ಬಿಡಬೇಕು. ಪೊಲೀಸರು ಇಟ್ಕೊಂಡು ಆ ಕಾಂಟ್ರಾಕ್ಟರ್ ಏನೋ ದಬಾವಣೆ ಮಾಡ್ತಾನೆ, ಹಾಗೆ ಮಾಡಬಾರ್ದು. ಕಾಂಟ್ರಾಕ್ಟರ್ ಕೆಲಸ ಮಾಡೋದಕ್ಕೆ ನಮ್ಮ ಸಹಕಾರ ಇದೆ, ಆದರೆ ಪೊಲೀಸರು ಇಟ್ಕೊಂಡು ಪೊಲೀಸರಿಗೆ ಬಿರಿಯಾನಿ ಪುಸ್ತಕ ಕೊಡಿಸ್ಕೊಂಡು ದಬಾವಣೆ ಮಾಡೋದು ಸರಿಯಲ್ಲ ಇದು ಅಂತೇಳಿ ವಿನಂತಿ ಮಾಡ್ತೇನೆ ಮತ್ತು ಆಗ್ರಹ ಮಾಡ್ತೇನೆ. ಯಾರಿಗೂ ತೊಂದರೆ ಆಗದಂಗೆ ಅದನ್ನು ಪೂರ್ಣ ಕೂಡಲೇ ಕಾರ್ಯಗತ ಮಾಡಿ ಎಲ್ಲರೂ ಬದುಕಬೇಕು. ಯಾರ್ದೋ ಮನೆಗೆ ಹೋಗಿದ್ರು, ಯಾರ್ದೋ ಮನೆಗೆ ಊಟಕ್ಕೆ ಹೋಗಿದ್ರು, ಯಾರಿಗೋ ಪತ್ರಕರ್ತರ ಜೊತೆ ಮಾತಾಡ್ತಾ ಇದ್ದ ಅನ್ನೋ ಕಾರಣಕ್ಕೆ ಅವನ ಹೊಣೆ ನಿಲ್ಲಿಸಿ ಅವನ ಅಂತೇಳಿ ಪೊಲೀಸರ ಮೂಲಕ ನಿಲ್ಸೋದಿದ್ರೆ ಇದು ನಮ್ಮ ವಿರೋಧ. ಯಾವತ್ತು ಹೇಳಿ, ಯಾವತ್ತು ತೊಂದರೆ ಆಗಿತ್ತು ಹೇಳಿ, ಯಾವತ್ತು ಎಷ್ಟು ದುಡ್ಡು ಕಾಸು ಲಂಚ ಇತ್ತು ಅಂತ ಅವ್ರಿಗೆ ಖಾಸಗಿವಾಗಿ ಕೇಳಿ.
ಸಗಣಿ ಅಂತ ಶಬ್ದ, ಸಗಣಿ ಅನ್ನೋಕೆ ಇನ್ನೊಂದು ಶಬ್ದ ಇದೆ, ಯಾರು ತಗೋತಿದ್ದಾರೆ ಅಂತೇಳಿ ಲೋಕಕ್ಕೆ ಗೊತ್ತಿದೆ. ಇವತ್ತಿನವರೆಗೆ ಜೀವನದಲ್ಲಿ ಪೊಲೀಸರ ಕೈಲಿ ಲಂಚ ತಗೊಂಡು ಟ್ರಾನ್ಸ್ಫರ್ ಮಾಡಿಲ್ಲ, ಜೀವನದಲ್ಲಿ ಯಾವತ್ತೂ ಮಾಡಿಲ್ಲ ಇವತ್ತಿನವರೆಗೆ.
ಇಲ್ಲಮ್ಮ.
ಇವ್ರು ಮಾಡಿಲ್ಲ. ಅದೇನು ಸಗಣಿ ಬದುಕಲಿ, ಎಲ್ಲರೂ ಅವರು ಅವ್ರ ಕಷ್ಟದಲ್ಲಿದ್ದಾರೆ ಕೂಲಿಕಾರರು, ಕೂಲಿಯವರಿಗೆ ಅನ್ನ ಆಗತ್ತೆ ನೋಡಿ. ಒಂದು ಅದು ಒಂದು ಎಕಾನಮಿ. ಈ ಕಲ್ಲು ಮತ್ತು ಮರಳು ದಿನ ಒಂದಿಷ್ಟು ಎಕಾನಮಿ, ಅದು ದಿನಕ್ಕೆ ಒಂದು ಕೋಟಿ ಹತ್ತತ್ರ
ಎಷ್ಟು?
ಟ್ರಾನ್ಸಾಕ್ಷನ್ ಆಗುತ್ತೆ. ಕಲ್ಲು ಇಲ್ಲಿ ಇಲ್ಲಿ ಕೊಡೋದ್ರಿಂದ ಮನೆ ಕಟ್ಟೋರಿಗೆ ಅನುಕೂಲ ಆಗುತ್ತೆ, ಮನೆ ಕಟ್ಟೋರಿಗೆ ಉದ್ಯೋಗ ಆಗುತ್ತೆ, ಗಾಡಿ ಕೆಲಸದವ್ರಿಗೆ ಕೆಲಸ ಸಿಗುತ್ತೆ, ಆ ದುಡ್ಡು ಅವನಿಗೆ ಹಂಚಿಕೆ ಆಗುತ್ತೆ. ಯಾರೋ ಲಾರಿಯಲ್ಲಿ ಇಟ್ಕೊಂಡು ಹೋಗಲ್ಲ. ಪೆಟ್ರೋಲ್ ಬಂಕ್ನವ್ರಿಗೆ ವ್ಯಾಪಾರ ಆಗುತ್ತೆ, ಬ್ಯಾಂಕ್ನವ್ರಿಗೆ ಟ್ರಾನ್ಸಾಕ್ಷನ್ ಆಗುತ್ತೆ, ಡ್ರೈವರ್ ಜೀವನ ನಡೀತದೆ. ಡ್ರೈವರ್ ತೊಗೊಂಡಾಗ ಅಂಗಡಿ ದುಡ್ಡು ಕೊಡ್ತಾನೆ, ಡ್ರೈವರ್ ಕ್ಲೀನರ್ ತೊಗೊಂಡೋಗಿ ಕೊಡ್ತಾನೆ, ಬಟ್ಟೆ ತಗೋತಾನೆ, ಬರಿ ತಗೋತಾನೆ, ಅನ್ನ ತಗೋತಾನೆ, ರೇಷನ್ ತಗೋತಾನೆ. ಇದು ಎಕಾನಮಿ. ಆ ಕಲ್ಲು ತೊಗೊಳಕ್ ಮಾಡಿ ಒಂದು ಸಣ್ಣ ಈ ತಾಲೂಕಿನ ಅಭಿವೃದ್ಧಿಯಲ್ಲಿ ಅದ್ರ ಪಾತ್ರ ಇದೆ. ಅಷ್ಟು ಮೂರ್ಖ ಅಲ್ಲ ನಾನು ಅಥವಾ ನಮ್ಮ ಜೊತೆಗಿರೋರು. ಅದ್ರ ಕಲ್ಪನೆ ಇದೆ ನಮಗೆ, ಅದು ಪೂರ್ಣ ಲೆಕ್ಕಾಚಾರ ಮುಂದೆ ಕೊಡ್ತೇವೆ ಬೇಕಾದ್ರೆ. ಅದಕ್ಕೆ ಕಲ್ಲು ಹಾಕ್ತಿದ್ದಾರೆ ಇವರು.
Essential goods.
ಮತ್ತೆ ಕೆಲವು ಕೆಲವರು ಕೆಲವರಿಗೆ ಮಾತ್ರ ಹೊಡಿ, ಅವ್ರಿಗೇನು ಯಾರು ಪೊಲೀಸೇ ಕೈ ಮಾಡಬಾರ್ದಂತೆ, ಏನೂ ಮಾಡಬಾರ್ದು. ಇನ್ನು ಕೆಲವರಿಗೆ ಅಂತ ಕೆಲವ್ರ ಮೇಲೆ ಕೇಸ್ ಹಾಕ್ತಾರಂತೆ ಹೇಳಿದ್ದಾರೆ. ಇದ್ರಲ್ಲಿ ನೋಡಿದೆ ನಾನು. ಯಾರ ಮೇಲೆ ಹಾಕ್ತಾರೆ? ನಿಮ್ಮ ನಮ್ಮನೆ ಊಟಕ್ಕೆ ಬಂದವರಿಗೆ, ಅಥವಾ ನಮ್ಮ ಜೊತೆ ಮಾತಾಡಿದವರಿಗೆ, ಅಥವಾ ನಿಮ್ಮ ಜೊತೆ ಮಾತಾಡಿದವರಿಗೆ. ಇದನ್ನ ನಾವು ವಿರೋಧ ಮಾಡ್ತಿರೋದು. ಆ ಕೂಲಿಕಾರರ ಹೊಟ್ಟೆ ಮೇಲೆ ಹೊಡೆಯೋದು ನಮ್ಮ ಪದ್ಧತಿಯೇ ಅಲ್ಲ. ಅನೇಕ ಜನಕ್ಕೆ ಉದ್ಯೋಗ ಕೊಟ್ಟವ ನಾನು, ಕೊಡಿಸ್ದವನು. ಅಲ್ಲಿ ಮುಂದೆ ಹೇಳ್ತೇನೆ, ಇವರೇ ನನ್ನ ಜೊತೆ ನಾ ಬಂದು ನಾನು ಕೆಲಸ ಕೊಡಿಸಿ ಬೇರೆ ಕಡೆ ಮಾಡಿ ದುಡ್ಡು ಕೊಡ ಮಾಡಿದ್ರು, ನಮಗೇನು ಗೊತ್ತಿಲ್ಲ, ಹೇಳ್ತೇನೆ. ಆಯ್ತು,
ಈಗಲೂ ಎರಡು ಸಾವಿರ ಜನ ಇದೆ.
ಅರವೇ ಹತ್ತು ಇಪ್ಪತ್ತು ಸಾವಿರ ಕಲ್ಲು ಬಿಡಿಸಿದ್ದು ಆ ಕಲ್ಲು ಸೇಲ್ ಆಗಲ್ಲ ಅಂತ ಅಕ್ಕಪಕ್ಕದ ಮನೆಯಲ್ಲಿ ನಿಲ್ಸೋದವರು ಅವರೇ, ನಮ್ ಕಲ್ಲು ಸೇಲ್ ಆಗಲಿ ಅಂತ.
ನಿಲ್ಸೋದು ಅದು ಅದು ಪ್ರಶ್ನೆ.
ಅದಕ್ಕೆ ನಾವು ಪ್ರಶ್ನೆ ಮಾಡಿದ್ವಿ.
ಎಲ್ಲರೂ ಎಲ್ಲರೂ ಹಂಚ್ಕೊಂಡು ಎಲ್ಲರೂ ಮಾಡ್ಕೊಂಡು ಹೋಗ್ಲಿ.
ಇಪ್ಪತ್ತೈದು
ಅದು ಕಾನೂನು ಇದೆಯೋ ಸರಿ ಇದೆಯೋ ಇಲ್ಲೋ, ನಾವು ಕಾನೂನು ಪಾಲ್ಸಕ್ ಆಗಲ್ಲ.
ಇಪ್ಪತ್ತೈದು ಸಾವಿರ ಇಲ್ಲ
ಸರಿಯೋ ತಪ್ಪೋ ಕಂಡೋ ಕಾಣ್ದಂಗೆ ಮಾಡ್ಕೊಂಡು ಹೋಗ್ಬೇಕಂತ ಒಂದು ನಮ್ದೊಂದು ಥಿಯರಿ.
ಒಂಚೂರು ಸಹಾಯ ಮಾಡಿ ಅಂತ ಹೇಳಿದ್ ಮೊನ್ನೆ.
ಹಾ, ಎಲ್ಲ ನಾವು ಹೇಳಿದ್ದು ಪಾರ್ಶಿಯಾಲಿಟಿ ಮಾಡಬೇಡಿ, ವೆರಿ ಸಿಂಪಲ್.
ಮೊನ್ನೆ ಕೊಟ್ಟಿದ್ರಲ್ಲ.
ನೀವು ಆ ಪಾರ್ಟಿ ಈ ಪಾರ್ಟಿ ಮಾಡಬೇಡಿ. ಪೊಲೀಸರು ಬಂದು ಹೇಳ್ತಾರೆ ನೀವು ಹೊಡಿಬಾರ್ದಪ್ಪ, ನೀವು ಹೊಡಿಬಾರ್ದು ಅಂತ ಹೇಳ್ತಿದ್ದಾರೆ. ಅವ್ರು ಹೊಡ್ಕೊಳ್ಳಿ, ಅವ್ರು ಹೋಗ್ತದಲ್ಲ ಸ್ವಾಮಿ ಅಂತ ಕೇಳ್ತಾರೆ ಅವ್ರು ಇನ್ನೋಸೆಂಟ್ ಆಗಿ. ಅವ್ರದ್ದು ಹೊಡಿತಾರೆ, ನೀನು ನಿಂದು ಹೊಡಿಬಾರ್ದು ಅಷ್ಟೇ ಹೇಳೋದು ಅವ್ರು.
ನಾ ಹೇಳೋ ತನಕ ಅವ್ರಿಗೆ
ನಾವು ಅಧಿಕಾರದಾಗಿದ್ದಾಗಲೂ ಅಧಿಕಾರಿಗಳಿದ್ರು, ಆ ಈ ರಾಜಕಾರಣಿಗಳು ಇದ್ರು, ಏನಿರ್ಲಿಲ್ಲ ಅಲ್ಲ, ಹೆಂಗೋ ಕಂಡು ಕಂಡು ನಡ್ಕೊಂಡು ಹೋಗ್ತಾ ಇತ್ತು.
ನಾವೇ ಮೊನ್ನೆ ಹೇಳಿರೋದು, ರಾಜಕಾರಣಿಗಳ ಒತ್ತಡಕ್ಕೆ ಅಮಾಯಕರಿಗೆ ತೊಂದರೆ ಆಗ್ಬಾರ್ದು, ನೀವು ಬ್ಯಾಲೆನ್ಸ್ ಮಾಡ್ಬೇಕು ಅಂತ ಸಹಾಯ ಮಾಡ್ರಿ ಅಂತ ಹೇಳಿದ್ದು.
ಅದನ್ನ ಈ ಕಾರ್ಮಿಕ ಲೀಡರ್ಗಳು ತಪ್ಪು ಅರ್ಥೈಸ್ಕೊಂಡ್ರೆ ಅವರಿಗೆ ತೊಂದರೆ.
ಹ್ಮ್
ಮತ್ತೆ ಕಾನೂನು ಒಂದ್ ಕಡೆ, ಬದುಕು ಒಂದ್ ಕಡೆ. ಬದುಕಿಗಾಗಿ ಕಾನೂನು, ಕಾನೂನಿಗಾಗಿ ಬದುಕೋದಲ್ಲ. ಕಾನೂನು ಮಾಡ್ಕೊಂಡಿದ್ದೀವಿ, ಇಲ್ಲ ಕಾನೂನಿಗೆ ಬದುಕ್ತೀವಿ ಅಂತ ಹೇಳಕ್ಕಾಗಲ್ಲ. ಸರಿ ಇದೆ ನೀವು ಹೇಳಿದ್ದು. ನಮ್ದು ಏನಂದ್ರೆ ಪಾರ್ಶಿಯಾಲಿಟಿ ಮಾಡಬೇಡಿ ಅಂತ. ಇಲ್ಲಿವರೆಗೆ ನಡೀತಾ ಇತ್ತು ಎಷ್ಟು ದಿನ, ಈ ಒಂದು ವರ್ಷದಿಂದ ಒಂದಿಷ್ಟು ಜನರು ಮಾತ್ರ ನಡೀತದೆ, ಒಂದಿಷ್ಟು ಜನರು ನಿಲ್ಲಿಸಿದ್ರು ಅಥವಾ ಹಿಡಿತಿದ್ರು. ಕೆಲವರಿಗೆ ಕೇಸ್ ಹಾಕಿದ್ದಾರೆ, ಖಾಲಿ ಲಾರಿ ತೊಗೊಂಡು ಕೇಸ್ ಹಾಕ್ಯಾರ ಹೊಸನಗರದಲ್ಲಿ. ಅದು ವಿಷಯ ಪ್ರಸ್ತಾಪ ಆಗಿದ್ದು.
ಎಲ್ಲರಿಗೂ ಬದುಕಕ್ಕೆ ಹಕ್ಕಿದೆ, ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು ಆಡಳಿತ ಮಾಡೋದು. ಅಧಿಕಾರಿಗಳದ್ದು ಏನಿದೆ, ಅಧಿಕಾರಿಗಳು ಎಮ್ ಎಲ್ ಎ ಹೇಳ್ದಂಗು ಅಥವಾ ಇನ್ಯಾರು ಹೇಳ್ದಂಗೆ ಮಾಡ್ತಾರೆ. ಅದೇನು ಗೊತ್ತಿಲ್ಲದೆ ಇರೋದಲ್ಲ, ಎಲ್ಲರಿಗೂ ಲೋಕಕ್ಕೆ ಗೊತ್ತು, ತಮಗೂ ಗೊತ್ತು. ಮರಳು ಎಸ್ಪೆಷಲಿ ಕಲ್ಲಿನ ಹಂಗೆ ಇದೆ ಕ್ವಾರಿದು. ಮರಳು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾವಿರ ಆಗೋಗಿತ್ತು ಆ ಸಣ್ಣ ಲಾರಿದು. ಅದನ್ನ ಹದಿಮೂರು ಸಾವಿರ ಹನ್ನೆರಡು ಸಾವಿರ ಸಿಗ್ತಾ ಇತ್ತು ನಾವು ನಮ್ಮ ಅಧಿಕಾರದಲ್ಲಿ. ನಾವು ಬರೋಕ್ಕಿಂತ ಮುಂಚೆ ಎಷ್ಟಿತ್ತು?
ಹತ್ತು ಸಾವಿರಕ್ಕೂ ಸಿಗೋ ಕಡೆ.
ಹತ್ತು ಸಾವಿರಕ್ಕೆ ಸಿಕ್ತು. ಆ ಗ್ರಾಹಕರಿಗೂ ಅನುಕೂಲ ಆಯ್ತಾ, ಕೆಲಸ ಯಾರಿಗೂ ತೊಂದರೆ ಇಲ್ಲ. ಈಗ ಯಾಕೆ ಮತ್ತೆ ರೇಟ್ ಜಾಸ್ತಿ ಆಗಿದೆ? ಒಂದ್ ಸಾವಿರ ಎರಡ್ ಸಾವಿರ ಹೆಚ್ಚಾಗಿ ಕಮ್ಮಿ ಆಗ್ತಿರುತ್ತೆ. ಎಷ್ಟು ಜಾಸ್ತಿ ಆಗಿದೆ, ಯಾಕೆ ಜಾಸ್ತಿ ಆಗಿದೆ, ಆ ಹಣ ಎಲ್ಲಿ ಹೋಗ್ತದೆ? ಎಲ್ಲರೂ ಹೋಗ್ಲಿ, ಹಾಳ ಹೋಗ್ಲಿ. ನಮ್ಮ ರೈತರಿಗೆ, ನಮ್ಮ ಕಾರ್ಮಿಕರಿಗೆ, ನಮ್ಮ ಲಾರಿಗೆ ತೊಂದರೆ ಕೊಡಬೇಡಿ. ಎಲ್ಲರೂ ಒಂದೇ ನಮ್ಮ ಲೆಕ್ಕದಲ್ಲಿ.